ನಮಸ್ಕಾರ ಸ್ನೇಹಿತರೆ, ಮಿಸ್ಟರ್ ಮೈಸೂರು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ tughlaq ಸಂತತಿಯ ಉಗಮ ಹೇಗಾಯಿತು, ಮೊಹಮ್ಮದ್ ಬಿನ್ ತುಘಲಕ್ನು ತನ್ನ ತಂದೆಯನ್ನು ಕೊಂದು ಹೇಗೆ ಅಧಿಕಾರಕ್ಕೆ ಪಡೆದ ಎಂಬುದರ ಬಗ್ಗೆ ತಿಳಿಸಿದ್ದೆ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ತುಘಲಕ್ನನ್ನು ಯಾಕೆ ಅರೆ ಹುಚ್ಚ ದೊರೆ ಅಂತ ಕರೆದ್ರು, ಆ ರೀತಿ ಕರೆಯುವಂತಹ ಕೆಲಸವನ್ನು ಏನ್ ಮಾಡ್ದ ಎಲ್ಲವನ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಮೇಲೆ ಕ್ಲಿಕ್ ಮಾಡಿ. ಹಾಗಿದರೆ ಸ್ನೇಹಿತರೆ, ತುಘಲಕ್ನನ್ನ ಯಾಕೆ ಹುಚ್ಚು ದೊರೆ ಅಂತ ಕರೀತಾ ಇದ್ರು ಅಂದ್ರೆ ಆತ ತಂದಂತಹ ಅನುಸರಿಸಲಾಗದ ಅವೈಜ್ಞಾನಿಕ ಸುಧಾರಣೆಗಳಿಂದ. ಈತ ಯಾವ ಕ್ಷೇತ್ರಕ್ಕೆ ಕೈ ಹಾಕ್ತಾನೋ ಅದು ಸಂಪೂರ್ಣ ನಾಶವಾಗಿ ಹೋಗ್ತಿತ್ತು. ಮೊದಲನೇದಾಗಿ ಈತ ತಂದಂತಹ ಆರ್ಥಿಕ ನೀತಿಗಳು ಅಂದ್ರೆ ಗಂಗಾ ಮತ್ತು ಯಮುನಾ ನದಿಗಳ ಮಧ್ಯದ ದೋಅಬ್ ಪ್ರದೇಶದ ರೈತರಿಗೆ ಬರೋಬ್ಬರಿ ಐವತ್ತು ಪರ್ಸೆಂಟ್ ಟ್ಯಾಕ್ಸ್ ಹಾಕ್ತಾನೆ. ಅಂದ್ರೆ ರೈತರು ಬೆಳೆದಂತಹ ಬೆಳೆಯಲ್ಲಿ ಅಥವಾ ಅವರು ಮಾಡಿದ ಆದಾಯದಲ್ಲಿ ಈತನಿಗೆ ತೆರಿಗೆ ರೂಪದಲ್ಲಿ ಐವತ್ತು ಪರ್ಸೆಂಟ್ ಅಷ್ಟು ನೀಡಬೇಕಿತ್ತು. ಇದರಿಂದ ಬೇಸತ್ತ ರೈತರು, ನಾವು ಕಷ್ಟಪಟ್ಟು ದುಡಿದ ಹಾಗೂ ಬೆಳೆದ ಬೆಳೆಯಲ್ಲಿ ಅರ್ಧದಷ್ಟು ಇವನಿಗೇ ಕೊಟ್ಟರೆ ನಮ್ಮ ಗತಿಯೇನು, ನಮ್ಮ ಸಂಸಾರ ನಡೆಸುವುದು ಹೇಗೆ ಎಂದು ತೀರ್ಮಾನಿಸಿ ದೋಅಬ್ ಪ್ರದೇಶವನ್ನು ಬಿಟ್ಟು ತಮ್ಮ ಸಂಸಾರ ಸಮೇತರಾಗಿ ಕಾಡಿಗೆ ಗುಳೆ ಹೋಗ್ತಾರೆ. ಇದರ ಪರಿಣಾಮವಾಗಿ ಫಲವತ್ತಾದಂತಹ ದೋಅಬ್ ಪ್ರದೇಶ ರೈತರಿಲ್ಲದೆ ವ್ಯವಸಾಯವಿಲ್ಲದೆ ಬರಡಾಗಿ ಹೋಗುತ್ತದೆ. ಇದರಿಂದ ಎಚ್ಚೆತ್ತ ಸುಲ್ತಾನನು ತನ್ನ ಸರ್ಕಾರದಲ್ಲಿ ಒಂದು ಕೃಷಿ ಇಲಾಖೆಯನ್ನು ಸ್ಥಾಪಿಸಿದ. ಅದೇ ದಿವಾನ್ ಎ ಕೋಹಿ ಎಂದು. ಈ ಇಲಾಖೆಯನ್ನು ಸ್ಥಾಪಿಸಿ ಒಂದು ಘೋಷಣೆಯನ್ನು ಕೂಡ ಮಾಡಿಸ್ತಾನೆ. ಅದೇನಂದ್ರೆ, ಯಾರ್ಯಾರು ದೋಅಬ್ ಪ್ರದೇಶಕ್ಕೆ ಬಂದು ಕೃಷಿ ಮಾಡ್ತಿರೋ ಅವರಿಗೆಲ್ಲ ಸರ್ಕಾರದ ಕಡೆಯಿಂದ ಎಪ್ಪತ್ತು ಲಕ್ಷ ರೂಪಾಯಿಗಳಷ್ಟು ಸಹಾಯಧನ ನೀಡ್ತೀನಿ ಎಂಬುದಾಗಿ ಘೋಷಿಸಿದ. ನಂತರ ಜನರೇನೋ ಬಂದ್ರು, ಆದ್ರೆ ಕೃಷಿ ಮಾಡಲು ಬಂದಂತಹ ರೈತರು ರಾಜನು ಕೊಟ್ಟ ಸಹಾಯಧನವನ್ನು ಪಡೆದು ಮತ್ತೆ ಬೇರೆ ಕಡೆ ಹೋಗಿ ಕೃಷಿ ಮಾಡಲು ಪ್ರಾರಂಭಿಸ್ತಾರೆ. ಇದರಿಂದ ಮತ್ತೆ ದೋಅಬ್ ಪ್ರದೇಶ ಬರಡಾಗುತ್ತದೆ. ಹೀಗೆ ತಾನು ತಂದಂತಹ ಸುಧಾರಣೆ ಯಶಸ್ಸು ಕಾಣದೆ ಹಳ್ಳ ಹಿಡಿಯಿತು. ಅದಷ್ಟೇ ಅಲ್ಲದೆ ಹಿಂದೂಗಳ ಮೇಲೆ ಜಿಜಿಯಾ ಎಂಬ ತೆರಿಗೆಯನ್ನು ಕೂಡ ವಿಧಿಸಿದ್ದ. ಇದೇ ಕಾರಣಕ್ಕೆ ಈತನನ್ನು ಯುರೋಪಿನ ಇತಿಹಾಸಕಾರರು ಅರೆ ಹುಚ್ಚ ಸುಲ್ತಾನ ಎಂದು ಕರೆದರು. ಈತ ಕೈಗೊಂಡಂತಹ ಮತ್ತೊಂದು ತಪ್ಪು ನಿರ್ಧಾರವೆಂದರೆ ರಾಜಧಾನಿಯ ವರ್ಗಾವಣೆ. ಹೌದು ಸ್ನೇಹಿತರೆ, ಈತ ತನ್ನ ರಾಜಧಾನಿಯನ್ನು ದೆಹಲಿಯಿಂದ ದೇವಗಿರಿ ಅಥವಾ ದೌಲತಾಬಾದ್ಗೆ ವರ್ಗಾಯಿಸ್ತಾನೆ. ಸಾವಿರದ ಮುನ್ನೂರ ಇಪ್ಪತ್ತೇಳರಲ್ಲಿ ಈತ ತನ್ನ ರಾಜಧಾನಿಯನ್ನ ದೆಹಲಿಯಿಂದ ದೇವಗಿರಿ ಅಥವಾ ದೌಲತಾಬಾದ್ಗೆ ವರ್ಗಾಯಿಸುತ್ತಾನೆ. ಹೀಗೆ ಒಂದು ದಿನ ಈತ ತನ್ನೆಲ್ಲ ಮಂತ್ರಿಗಳು ಹಾಗೂ ಸಲಹೆಗಾರರನ್ನ ಸಭೆ ಕರೆದು ರಾಜಧಾನಿ ವರ್ಗಾವಣೆಯ ಬಗ್ಗೆ ಪ್ರಸ್ತಾಪ ಮಾಡ್ತಾನೆ. ವಾದ ವಿವಾದಗಳ ನಂತರ ಸುಲ್ತಾನನ ಮಂತ್ರಿಗಳು ಮತ್ತು ಸಲಹೆಗಾರರು ಮೊದಲು ಹೊಸ ರಾಜಧಾನಿಗೆ ಉಜ್ಜಯಿನಿಯೇ ಸೂಕ್ತ ಜಾಗವೆಂದು ತಿಳಿಸುತ್ತಾರೆ. ಆದರೆ ಇದಕ್ಕೆ ಒಪ್ಪದಂತಹ ತುಘಲಕ್ನು ತನ್ನ ಆತುರ ಬುದ್ಧಿಯಿಂದ ರಾಜಧಾನಿಯನ್ನು ದೌಲತಾಬಾದ್ಗೆ ಶಿಫ್ಟ್ ಮಾಡುವುದಾಗಿ ಅಂತಿಮಗೊಳಿಸಿದ. ಇಲ್ಲಿ ನಿಮಗನ್ನಿಸಬಹುದು, ಈತ ರಾಜಧಾನಿಯನ್ನ ದೆಹಲಿಯಿಂದ ಯಾಕೆ ಶಿಫ್ಟ್ ಮಾಡ್ದ ಅಂತ. ಅದಕ್ಕೆ ಈತ ಕೊಟ್ಟಂತಹ ಪ್ರಮುಖ ಕಾರಣಗಳೆಂದರೆ, ಮೊದಲನೆಯದಾಗಿ ರಾಜಧಾನಿಯು ದೇಶದ ಕೇಂದ್ರ ಭಾಗದಲ್ಲಿರಬೇಕು ಅಂತ. ಎರಡನೆಯದಾಗಿ ದಕ್ಷಿಣ ಭಾರತ ಅತ್ಯಂತ ಸಂಪದ್ಭರಿತವಾಗಿದೆ, ಹೀಗಾಗಿ ರಾಜಧಾನಿಯು ದಕ್ಷಿಣ ಭಾಗದಲ್ಲಿದ್ದರೆ ಆಡಳಿತ ಮಾಡಲು ಈ ಸಂಪತ್ತುಗಳನ್ನು ಉಪಯೋಗಿಸಿಕೊಳ್ಳಬಹುದು ಎಂಬುದು. ಇನ್ನು ಮೂರನೆಯದಾಗಿ ದಕ್ಷಿಣ ಭಾರತದಲ್ಲಿ ಇಸ್ಲಾಂ ಧರ್ಮ ಇಲ್ಲ, ಹಾಗಾಗಿ ನಾವು ಅಲ್ಲಿ ಧರ್ಮ ಪ್ರಚಾರ ಮಾಡಬಹುದು ಅಂತ. ಈ ಮೂರು ಪ್ರಮುಖ ಕಾರಣಗಳನ್ನು ಕೊಡ್ತಾನೆ.
ಇದಷ್ಟೇ ಅಲ್ಲದೆ ಇದರ ಜೊತೆಗೆ ಇನ್ನೂ ಕೆಲವು ಕಾರಣಗಳಿವೆ. ಅವೇನೆಂದ್ರೆ, ದೆಹಲಿಗೆ ಮಂಗೋಲಿಯನ್ನರು ಹಾಗೂ ರಜಪೂತರ ದಾಳಿಯ ಭಯವೂ ಈತನಿಗೆ ಇದ್ದ ಕಾರಣದಿಂದ ಶಿಫ್ಟ್ ಮಾಡ್ತಾನೆ. ನಂತರ ಇನ್ನೊಂದು ಮುಖ್ಯ ಕಾರಣವೆಂದರೆ ತುಘಲಕ್ನಿಗೆ ದೆಹಲಿಯಲ್ಲಿ ಅನಾಮಧೇಯ ಪತ್ರಗಳು ಬರುತ್ತಿದ್ವು. ಈ ಪತ್ರಗಳಲ್ಲಿ ಈತನನ್ನ ಕೆಟ್ಟ ಕೆಟ್ಟ ಪದಗಳಿಂದ ನಿಂದಿಸಲಾಗುತ್ತಿತ್ತು, ಅವಮಾನಿಸ್ತಿದ್ರು. ಅಷ್ಟೇ ಅಲ್ಲದೆ ಈ ಪತ್ರಗಳಿಂದ ಈತನಿಗೆ ಜೀವ ಬೆದರಿಕೆಗಳೂ ಬರ್ತಿದ್ವು. ಈ ಕಾರಣಕ್ಕಾಗಿಯೇ ಈತ ರಾಜಧಾನಿ ವರ್ಗಾವಣೆಗೆ ನಿಶ್ಚಯಿಸ್ತಾನೆ. ಇದಷ್ಟೇ ಅಲ್ಲದೆ ಇಸಾಮಿ ಎಂಬ ಇತಿಹಾಸಕಾರ ಹೇಳ್ತಾನೆ, ದೆಹಲಿಯ ನಾಗರಿಕರಿಗೆ ಬುದ್ಧಿ ಕಲಿಸಲು ಈತ ಹೀಗೆ ಮಾಡ್ದ ಎಂದು. ಇದಕ್ಕೆ ಪುಷ್ಟಿ ಎಂಬಂತೆ ದೆಹಲಿಯ ನಾಗರಿಕರಿಗೆ ಈತನ ಮೇಲೆ, ಈತನ ಆಡಳಿತದ ಮೇಲೆ ಬಹಳ ಸಿಟ್ಟಿತ್ತು. ಹೀಗೆ ಈತ ರಾಜಧಾನಿ ವರ್ಗಾವಣೆಗೆ ನಿರ್ಧರಿಸಿಯೂ ಬಿಟ್ಟ. ಅದರಂತೆ ದೆಹಲಿಯ ಬೀದಿ ಬೀದಿಗಳಲ್ಲಿ ಡಂಗುರವನ್ನು ಹೊಡೆಸ್ತಾನೆ. ಮುಂದಿನ ಒಂದು ತಿಂಗಳಲ್ಲೇ ದಿಲ್ಲಿಯ ಪ್ರತಿಯೊಬ್ಬ ಪ್ರಜೆಯೂ ದೌಲತಾಬಾದ್ಗೆ ಹೊರಡಬೇಕು. ದಿಲ್ಲಿಯಲ್ಲಿ ಯಾವೊಬ್ಬನೂ ಉಳಿಯಬಾರದು. ಉಳಿದವರಿಗೆ ಕಠಿಣ ಶಿಕ್ಷೆ ವಿಧಿಸಲಾಗುವುದು. ದಿಲ್ಲಿಯ ಒಂದು ಕಿಟಕಿಯಿಂದಲೂ ದೀಪದ ಬೆಳಕು ಕಾಣದಂತಾಗಲಿ, ಒಂದು ಹೊಗೆಗಿಂಡಿಯಿಂದಲೂ ಹೊಗೆ ಹೊರಬೀಳದಂತಾಗಲಿ, ಬಯಲಾಗಿ ಹೋಗಲಿ ದಿಲ್ಲಿ ಎಂದು ಡಂಗುರ ಹೊಡೆಸ್ತಾನೆ. ಅಷ್ಟೇ ಅಲ್ಲದೆ ಇಲ್ಲಿಂದ ದೌಲತಾಬಾದಿಗೆ ಹೋಗುವಾಗ ಪ್ರಜೆಗಳ ಅನುಕೂಲಕ್ಕಾಗಿ ರಸ್ತೆಗಳು, ರಸ್ತೆಯುದ್ದಕ್ಕೂ ಔಷಧಾಲಯಗಳು, ಅನ್ನಛತ್ರಗಳು ಹಾಗೂ ಉಡುಗೆ ತೊಡುಗೆಗಳ ವ್ಯವಸ್ಥೆಯನ್ನು ಕೂಡ ಮಾಡಿಸ್ತಾನೆ. ಈ ಮೂಲ ಸೌಕರ್ಯಕ್ಕೇನೆ ಈತ ತುಂಬಾ ಹಣವನ್ನ ಖರ್ಚು ಮಾಡ್ತಾನೆ. ಇಲ್ಲಿ ನೀವೇ ಯೋಚಿಸಿ ಸ್ನೇಹಿತರೆ, ರಾಜಧಾನಿ ಬದಲಾವಣೆ ಮಾಡೋದೇನೋ ಮಾಡ್ದ, ಆದರೆ ದೆಹಲಿಯ ಜನರನ್ನೆಲ್ಲ ವರ್ಗಾಯಿಸುವ ಅವಶ್ಯಕತೆ ಇತ್ತ? ಕೇವಲ ಆಡಳಿತ ಕಚೇರಿ ಹಾಗೂ ಅಧಿಕಾರಿಗಳನ್ನ ಮಾತ್ರ ವರ್ಗಾಯಿಸಿದ್ದರೆ ಸಾಕಾಗಿತ್ತು. ಆದರೆ ಈತ ಮಾಡಿದ್ದು ಇದರ ತದ್ವಿರುದ್ಧ. ಈತನ ಈ ತಪ್ಪು ನಿರ್ಧಾರಕ್ಕೆ ದೌಲತಾಬಾದಿಗೆ ಹೋಗುವ ದಾರಿ ಮಧ್ಯದಲ್ಲಿಯೇ ಸಾವಿರಾರು ಜನ ಪ್ರತಿಕೂಲ ಹವಾಮಾನ ವೈಪರೀತ್ಯದಿಂದ ಸಾವಿಗೀಡಾದರು. ಅಷ್ಟೇ ಅಲ್ಲದೆ ದೆಹಲಿಯಿಂದ ದೌಲತಾಬಾದಿಗೆ ಸುಮಾರು ಸಾವಿರದ ಇನ್ನೂರ ಐವತ್ತೈದು ಕಿಲೋಮೀಟರ್ ದೂರದ ಹಾದಿ. ಈ ಕಾರಣದಿಂದಲೇ ವಿ ಎ ಸ್ಮಿತ್ ಅವರು ಈತನನ್ನ ಮಿಕ್ಸ್ಚರ್ ಆಫ್ ಅಪೋಸಿಟ್ಸ್ ಅಂದ್ರೆ ವೈರುಧ್ಯ ಗುಣಗಳ ಮಿಶ್ರಣ ಎಂದು ಕರೀತಾರೆ. ಇಲ್ಲಿ ಕೆಲವು ಇತಿಹಾಸಕಾರರು ಹೇಳ್ತಾರೆ, ಈತ ಯಾವ ಒಂದು ಹೊಸ ನಗರವನ್ನು ಕಟ್ಟಲಿಲ್ಲ, ಅಲ್ಲಿ ಆಲ್ರೆಡಿ ಇದ್ದಂತಹ ದೇವಗಿರಿಯನ್ನೇ ದೌಲತಾಬಾದ್ ಎಂದು ಹೆಸರು ಬದಲಿಸಿ ರಾಜಧಾನಿ ಮಾಡಿಕೊಂಡ ಅಂತ. ಆದರೆ ಇನ್ನೂ ಕೆಲವರ ವಾದ ಏನಂದ್ರೆ, ದೇವಗಿರಿಯ ಪಕ್ಕದಲ್ಲೇ ಒಂದು ಬೃಹತ್ ನಗರವೊಂದನ್ನು ಕಟ್ಟಿ ಅಲ್ಲಿಗೆ ರಾಜಧಾನಿ ವರ್ಗಾವಣೆ ಮಾಡಿದ, ಅದೇ ದೌಲತಾಬಾದ್ ಎಂದು. ಹುಚ್ಚು ದೊರೆಯು ಕೈಗೊಂಡ ಈ ಅಮಾಯಕ ಜನರ ಮಹಾನಡಿಗೆಯು ನಲವತ್ತು ದಿನಗಳ ಕಾಲ ನಡೆಯಿತು. ವೃದ್ಧರು, ಮಕ್ಕಳು, ರೋಗಿಗಳು, ಮಹಿಳೆಯರು, ಗಂಡಸರು ಅಷ್ಟೇ ಅಲ್ಲದೆ ಒಂದು ನಾಯಿ, ನರಿ, ಬೆಕ್ಕನ್ನೂ ಬಿಡದೆ ಕರೆದುಕೊಂಡು ಹೋಗಿದ್ದ, ಅದು ಬಲವಂತವಾಗಿ. ಇದಕ್ಕೆ ಸಂಬಂಧಿಸಿದಂತೆ ಟ್ಯುನೀಷಿಯಾ ದೇಶದ ವಿದೇಶಿ ಯಾತ್ರಿಕನೊಬ್ಬ ತನ್ನ ಕಿತಾಬ್ ಉಲ್ ರೆಹಲಾ ಎಂಬ ಕೃತಿಯಲ್ಲಿ ಈ ರೀತಿ ಬರೀತಾನೆ. ರಾಜಧಾನಿಯನ್ನು ವರ್ಗಾವಣೆ ಮಾಡಿದಾಗ ದೆಹಲಿ ನನಗೆ ಮರಳುಗಾಡಿನಂತೆ ಕಂಡಿತು. ಆ ದೆಹಲಿಯಲ್ಲಿ ನನಗೆ ನೋಡಲು ದೊರೆತ ಎರಡು ದೃಶ್ಯಗಳೆಂದರೆ ಒಂದು ಕುಂಟ ಹಾಗೂ ಇನ್ನೊಂದು ಕುರುಡ. ಅವರನ್ನೂ ಸಹ ಬಿಡದೆ ಕುದುರೆ ಕಾಲಿಗೆ ಕಟ್ಟಿ ಎಳೆದುಕೊಂಡು ದೌಲತಾಬಾದ್ಗೆ ಹೋದರು ಅಂತ ಬರೀತಾನೆ. ಅಂದ್ರೆ ಲೆಕ್ಕ ಹಾಕಿ, ಇಷ್ಟೊಂದು ಕ್ರೂರಿಯಾಗಿದ್ದಂತಹ ಈತನನ್ನ ಪ್ರಜಾ ರಕ್ಷಕ ಅನ್ಬೇಕಾ ಅಥವಾ ನರಭಕ್ಷಕ ಅನ್ಬೇಕಾ? ನಂತರ ಈತ ಜಾರಿಗೆ ತಂದಂತಹ ಇನ್ನೊಂದು ಅವೈಜ್ಞಾನಿಕ ಸುಧಾರಣೆ ಎಂದರೆ ಅದು ಟೋಕನ್ ನಾಣ್ಯಗಳು ಅಥವಾ ಸಾಂಕೇತಿಕ ನಾಣ್ಯಗಳು. ಕೇವಲ ನಿರ್ದಿಷ್ಟ ಅವಧಿಗೆ ಮಾತ್ರ ಇದರ ವ್ಯಾಲ್ಯೂ.
ಅವಧಿ ಮುಗಿದ ಮೇಲೆ ಆ ನಾಣ್ಯಗಳ ಬೆಲೆಯೂ ಮುಗಿಯುತ್ತದೆ. ಸಾವಿರದ ಮುನ್ನೂರ ಮೂವತ್ತರಲ್ಲಿ ಈತ ಈ ಟೋಕನ್ ನಾಣ್ಯಗಳನ್ನು ಜಾರಿಗೆ ತರ್ತಾನೆ. ಹಾಗಿದ್ರೆ ಈತ ಯಾವ್ಯಾವ ತರಹದ ನಾಣ್ಯಗಳನ್ನು ಹೊರಡಿಸಿದ ಅಂದ್ರೆ, ದಿನಾರ ಎಂಬ ಹೆಸರಿನ ಚಿನ್ನದ ನಾಣ್ಯಗಳು, ಅದಲಿ ಎಂಬ ಹೆಸರಿನ ಬೆಳ್ಳಿ ನಾಣ್ಯಗಳು. ನಂತರ ಚಿನ್ನ ಮತ್ತು ಬೆಳ್ಳಿಯ ಕೊರತೆ ಉಂಟಾದಾಗ ಟಂಕ ಎಂಬ ತಾಮ್ರದ ನಾಣ್ಯಗಳನ್ನು ಜಾರಿಗೆ ತರ್ತಾನೆ. ಅಷ್ಟೇ ಅಲ್ಲದೆ ಒಂದು ತಾಮ್ರದ ನಾಣ್ಯಕ್ಕೆ ಬೆಳ್ಳಿಯ ನಾಣ್ಯದ್ದೇ ಬೆಲೆ ಇರುತ್ತದೆ ಎಂದು ಹೇಳುತ್ತಾನೆ. ಇದರಿಂದ ರೊಚ್ಚಿಗೆದ್ದಂತಹ ಜನರು ತಮ್ಮ ಮನೆಯಲ್ಲಿಯೇ ಒಂದೊಂದು ಟಂಕಸಾಲೆಯನ್ನು ತೆರೆದು ತಾವೇ ನಾಣ್ಯಗಳನ್ನು ಟಂಕಿಸಲು ಪ್ರಾರಂಭಿಸ್ತಾರೆ. ಇದರ ಮಧ್ಯದಲ್ಲಿ tughlaqನು ಚರ್ಮದ ನೋಟುಗಳನ್ನು ಕೂಡ ಜಾರಿಗೆ ತರ್ತಾನೆ. ಸ್ನೇಹಿತರೆ, ಇವಾಗ ನಮ್ಮ ದೇಶದಲ್ಲಿ ನೋಟು ಮುದ್ರಣಕ್ಕೆ ಒಂದು ರೇಷಿಯೋ ಇದೆ. ಅಂದ್ರೆ ರಿಸರ್ವ್ ಬ್ಯಾಂಕ್ ಆಫ್ india ಹತ್ತಿರ ಇಷ್ಟು ಚಿನ್ನ ಸಂಗ್ರಹ ಆದರೆ ಇಷ್ಟು ನೋಟು ಮತ್ತು ನಾಣ್ಯಗಳನ್ನು ಮುದ್ರಣ ಮಾಡಬೇಕು ಅಂತ ಇದೆ. ಅದನ್ನು ಹೆಚ್ಚು ಮಾಡುವಂತಿಲ್ಲ, ಹೆಚ್ಚು ಮಾಡಿದರೆ ಹಣದುಬ್ಬರ ಆಗ್ತದೆ, ರೂಪಾಯಿ ತನ್ನ ಮೌಲ್ಯವನ್ನು ಕಳೆದುಕೊಳ್ಳುತ್ತದೆ. ಅಂದಿಗೆ ದೆಹಲಿಯಲ್ಲಿಯೂ ಕೂಡ ಇದೇ ಆಗಿದ್ದು. ಪ್ರತಿಯೊಬ್ಬರ ಮನೆಯೂ ಟಂಕಸಾಲೆಯಾಯಿತು. ಇದರಿಂದ ಹಣದುಬ್ಬರ ಉಂಟಾಯಿತು. ದೆಹಲಿಯ ಆರ್ಥಿಕತೆ ಹಳ್ಳ ಹಿಡಿತು. ಎಲ್ಲ ಮುಗಿದ ನಂತರ ಇದನ್ನು ಅರಿತುಕೊಂಡಂತಹ ಈತ ಇನ್ನೊಂದು ಐತಿಹಾಸಿಕ ನಿರ್ಧಾರವನ್ನು ತೆಗೆದುಕೊಳ್ತಾನೆ. ಅದೇನಂದ್ರೆ, ನಿಮ್ಮ ಬಳಿ ಇರುವ ತಾಮ್ರದ ನಾಣ್ಯಗಳನ್ನು ತಂದು ನನಗೆ ಕೊಡಿ, ಅದಕ್ಕೆ ಸಮನಾದಂತಹ ಅಷ್ಟೇ ಮೌಲ್ಯದ ಬೆಳ್ಳಿ ನಾಣ್ಯಗಳನ್ನು, ಚಿನ್ನದ ನಾಣ್ಯಗಳನ್ನು ತೆಗೆದುಕೊಂಡು ಹೋಗಿ ಎಂದು ಹೇಳ್ತಾನೆ. ಅಂದಿನ ಕಾಲಕ್ಕೆ ಇದೊಂಥರ Demonetization ಇದ್ದ ಹಾಗೆ. ಈಗಾದರೂ ನಮ್ಮ ನರೇಂದ್ರ ಮೋದಿಯವರು ಹಳೆ ನೋಟುಗಳನ್ನು ಆರ್ ಬಿ ಐನಲ್ಲಿ ಕೊಟ್ಟು ಹೊಸ ನೋಟುಗಳನ್ನು ಎಕ್ಸ್ಚೇಂಜ್ ಮಾಡಿಸ್ಕೊಳ್ಳಿ ಅಂತನಾದರೂ ಹೇಳಿದ್ರು. ಆದರೆ ಈ tughlaq ಅನ್ನೋ ಮಹಾನುಭಾವ ಬೆಲೆಯಲ್ಲಿ ಕಡಿಮೆ ಇರುವಂತಹ ತಾಮ್ರಕ್ಕೆ ಸಮನಾದ ಚಿನ್ನ ಬೆಳ್ಳಿಯ ನಾಣ್ಯಗಳನ್ನೇ ಕೊಟ್ಟು ಬಿಟ್ಟ. ಇದರ ಪರಿಣಾಮವಾಗಿ ದೆಹಲಿಯ ಜನರೆಲ್ಲರೂ ತಮ್ಮ ಬಳಿಯಲ್ಲಿರುವಂತಹ ತಾಮ್ರದ ನಾಣ್ಯಗಳನ್ನು ತಂದು ಚಿನ್ನ ಬೆಳ್ಳಿಯ ನಾಣ್ಯಗಳನ್ನಾಗಿ ಬದಲಾಯಿಸಿಕೊಂಡು ಲಕ್ಷಾಧಿಪತಿಗಳಾದರು. ನೀವು ನಂಬೋಲ್ಲ ಸ್ನೇಹಿತರೆ, ಈ ಆದೇಶ ಹೊರಡಿಸಿದ ಮೇಲೆ ಅರಮನೆಗೆ ಬಂಡಿ ಬಂಡಿಗಳಲ್ಲಿ ತಾಮ್ರದ ನಾಣ್ಯಗಳು ಬಂದವು. ಹೀಗೆ tughlaq ಮಹಾಶಯ ತನಗೆ ತಾನೇ ಜನರಿಂದ ಮೋಸ ಹೋಗುತ್ತಾನೆ. ಇದರ ಬಗ್ಗೆ ಈ ಥಾಮಸ್ ಎಂಬ ವ್ಯಕ್ತಿಯು ವಾಪಸ್ಸಾದ ನಾಣ್ಯಗಳು ತುಘಲಕಾಬಾದ್ನ ಅರಮನೆಯ ಮುಂದೆ ಬೆಟ್ಟದಂತೆ ಬಿದ್ದಿದ್ದವು ಹಾಗೂ ಹಲವು ವರ್ಷಗಳ ಕಾಲ ಅವು ಹಾಗೆಯೇ ಬಿದ್ದಿದ್ದವು ಎಂದು ಹೇಳಿ tughlaqನನ್ನ ಹಣಗಳ ರಾಜ ಎಂದು ವರ್ಣಿಸ್ತಾನೆ. ಹೀಗೆ ಅಂದಿಗೆ ದೆಹಲಿಯ ಆರ್ಥಿಕತೆಯನ್ನ ಹಳ್ಳ ಹಿಡಿಸಿದ ಈತನನ್ನ ಹುಚ್ಚು ದೊರೆ ಅಂತ ಕರೆಯೋದ್ರಲ್ಲಿ ತಪ್ಪೇನಿದೆ ಅಲ್ವಾ? ನಂತರ ಈತ ಭಾರತ ಮತ್ತು ಚೀನಾ ಗಡಿಯಲ್ಲಿ ಬರುವಂತಹ ಒಂದು ಬೆಟ್ಟವಿದೆ, ಅದರ ಹೆಸರು ಕರ್ಜಲ್ ಅಂತ. ಇದು ಅತ್ಯಂತ ಸಂಪದ್ಭರಿತವಾಗಿತ್ತು. ಈ ಬೆಟ್ಟವೊಂದನ್ನು ಗೆದ್ದುಕೊಂಡರೆ ತಾನು ಅತ್ಯಂತ ಶ್ರೀಮಂತನಾಗುವೆ ಎಂದು ತಿಳಿದು ಈ ಬೆಟ್ಟದ ಮೇಲೆ ದಾಳಿ ಮಾಡಲು ಒಂದು ಲಕ್ಷ ಸೈನಿಕರನ್ನ ಕಳಿಸ್ತಾನೆ. ಆದರೆ ಈ ಒಂದು ಲಕ್ಷ ಸೈನಿಕರಿಗೆ ಬೆಟ್ಟ ಗುಡ್ಡಗಳಂತಹ ಕಿರಿದಾದ ಪ್ರದೇಶಗಳಲ್ಲಿ ಯುದ್ಧ ಮಾಡುವಂತಹ ಕುಶಲತೆಯೇ ಗೊತ್ತಿರಲಿಲ್ಲ. ಬೆಟ್ಟವನ್ನು ನುಂಗಲು ಹೋದಂತಹ ಸೇನೆ ಇನ್ನೇನು ಗಡಿ ದಾಟಿ ಆ ಕಡೆ ಹೋಗಬೇಕು ಅನ್ನೋಷ್ಟರಲ್ಲಿ ಹಿಮಪಾತಕ್ಕೆ ಸಿಲುಕಿ ಎಲ್ಲರೂ ಹಿಮದಲ್ಲಿ ಸಮಾಧಿಯಾಗ್ತಾರೆ, ಹತ್ತು ಜನರನ್ನ ಹೊರತುಪಡಿಸಿ. ಹೌದು ಸ್ನೇಹಿತರೆ, ಕೇವಲ ಹತ್ತು ಜನ ಮಾತ್ರ ಬದುಕಿ ಮರಳಿ ದೆಹಲಿಗೆ ಬಂದಂತಹ ಅದೃಷ್ಟವಂತರು. ಆದರೆ ಆ ಹತ್ತು ಜನರ ಅದೃಷ್ಟ ತುಂಬಾ ದಿನ ಉಳಿಯಲಿಲ್ಲ. ದೆಹಲಿಗೆ ಬಂದಾಗ tughlaqನ ಕೋಪಕ್ಕೆ ತುತ್ತಾಗಿ ಆ ಹತ್ತು ಜನರು ಪ್ರಾಣ ಕಳೆದುಕೊಂಡರು.
ನಂತರ ಇಡೀ ದೆಹಲಿ ಸುಲ್ತಾನರಲ್ಲಿ ಖಾಯಂ ಸ್ಥಾಯಿ ಸಮಿತಿ ಕಟ್ಟಿದಂತಹ ಮೊಟ್ಟ ಮೊದಲ ಸುಲ್ತಾನ ಈತ. ಈತನ ಹತ್ತಿರ ನಾಲ್ಕು ಲಕ್ಷದ ಎಪ್ಪತ್ತೇಳು ಸಾವಿರ ಸೈನಿಕರಿದ್ದರು. ತದನಂತರದಲ್ಲಿ ಮಂಗೋಲಿಯನ್ನರ ದಾಳಿಗೆ ಹೆದರಿ ಸೇನೆಗೆ ಹೊಸ ಅಭ್ಯರ್ಥಿಗಳನ್ನು ನೇಮಕ ಮಾಡ್ಕೊಂತಾನೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಮೂವತ್ತು ಲಕ್ಷ ಸೈನಿಕರನ್ನು ಒಟ್ಟುಗೂಡಿಸ್ತಾನೆ. ಅಂದಿನ ಕಾಲಕ್ಕೆ ಅತಿ ದೊಡ್ಡ ಸೈನ್ಯ ಕಟ್ಟಿದಂತಹ ಸುಲ್ತಾನ ಎಂಬ ಹೆಗ್ಗಳಿಕೆಯೂ ಈತನಿಗೆ ಬರುತ್ತದೆ. ಮಂಗೋಲಿಯನ್ನರು ಬಂದು ಈತನ ಮೇಲೆ ದಾಳಿ ಮಾಡ್ತಾರೆ. ಆದರೆ ಈತ ಇಷ್ಟು ದೊಡ್ಡ ಸೈನ್ಯವನ್ನ ಇಟ್ಟುಕೊಂಡು ಯುದ್ಧ ಮಾಡೋದು ಬಿಟ್ಟು ಮಂಗೋಲಿಯನ್ನರಿಗೆ ಕಪ್ಪ ಕಾಣಿಕೆ ಕೊಟ್ಟು ಕಳಿಸ್ತಾನೆ. ಅವರು ಇದನ್ನೇ ಅಸ್ತ್ರವನ್ನಾಗಿಸಿಕೊಂಡು ಬಹಳಷ್ಟು ಬಾರಿ ದಂಡೆತ್ತಿ ಬರ್ತಾರೆ. ಆದರೆ ಈ ಭೂಪ ಅವರು ಎಷ್ಟು ಸಾರಿ ಬರ್ತಾರೋ ಅಷ್ಟೂ ಸಾರಿ ಕಪ್ಪ ಕಾಣಿಕೆಯನ್ನ ಕೊಟ್ಟು ಕಳಿಸ್ತಾನೆ. ಇಷ್ಟೇ ಅಲ್ಲದೆ ನಮ್ಮ ಕರ್ನಾಟಕದ ಅವತ್ತಿನ ಗುಲ್ಬರ್ಗಾ ಜಿಲ್ಲೆ, ಇವತ್ತಿನ ಯಾದಗಿರಿ ಜಿಲ್ಲೆಯ ಒಳಗೊಂದು ಸಗರ ಎಂಬ ಒಂದು ಪ್ರಾಂತ್ಯದಲ್ಲಿ ಒಬ್ಬ ಪ್ರಾಂತ್ಯಾಧಿಕಾರಿ ಇರ್ತಾನೆ. ಅವನ ಹೆಸರು ಬಂದು ಬಹರಂ ಗೋರ್ಷಫ್ ಎಂದು. ಈತ tughlaq ಆಡಳಿತ ಕಂಡು ಆತನ ವಿರುದ್ಧ ದಂಗೆ ಎದ್ದ ಕಾರಣ ಈತನನ್ನು tughlaq ಬಂಧಿಸಿ ಜೀವಂತವಾಗಿ ಚರ್ಮ ಸುಲಿಸ್ತಾನೆ. ಇದಷ್ಟೇ ಅಲ್ಲ ಸ್ನೇಹಿತರೆ, ಈತನ ಕ್ರೂರತನ ಎಲ್ಲಿಯವರೆಗೆ ಹೋಗಿತ್ತು ಅಂದ್ರೆ ಚರ್ಮ ಸುಲಿಸಿ ಆ ದೇಹವನ್ನು ಸುಟ್ಟು ಆ ಸುಟ್ಟ ದೇಹದ ಮಾಂಸವನ್ನು ಆತನ ಹೆಂಡತಿ ಮತ್ತು ಮಕ್ಕಳಿಗೆ ತಿನ್ನಿಸ್ತಾನೆ ಅಂತ ಹೇಳ್ತಾರೆ. ಯಾಕೆ ಇಷ್ಟು ಕ್ರೂರವಾಗಿ ನಡೆದುಕೊಂಡ ಅಂದ್ರೆ, ಇನ್ನೊಮ್ಮೆ ಭವಿಷ್ಯದಲ್ಲಿ ಯಾವ ಪ್ರಾಂತ್ಯಾಧಿಕಾರಿ ಅಥವಾ ಯಾರೇ ಆಗಿರ್ಲಿ ತನ್ನ ವಿರುದ್ಧ ದಂಗೆ ಏಳಬಾರದು ಅಂತ ತೋರಿಸ್ಕೊಡೋಕೆ ಈತ ಹೀಗೆ ಮಾಡ್ತಾನೆ. ಹೀಗೆ ಉತ್ತರದಲ್ಲಿ tughlaq ಸಂತತಿ ಆಡಳಿತದಲ್ಲಿರುವಂತಹ ಸಮಯದಲ್ಲೇ ದಕ್ಷಿಣದಲ್ಲಿ ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯಾಗುತ್ತದೆ. ಇಷ್ಟೆಲ್ಲ ಮಾಡಿದಂತಹ ಈತನಿಗೆ ಮ್ಯಾನ್ ಆಫ್ ಐಡಿಯಾಸ್ ಅಂದ್ರೆ ಯೋಜನಾಪರ ಅರಸು ಅಂತ ಕರೆದ್ರು. ಕೆಟ್ಟ ನಕ್ಷತ್ರದಲ್ಲಿ ಹುಟ್ಟಿದಂತಹ ಆದರ್ಶವಾದಿ ಅಂದ್ರು. ಅದಷ್ಟೇ ಅಲ್ಲದೆ ಈಶ್ವರಿ ಪ್ರಸಾದ್ ರವರು ಈತನನ್ನ ಮಧ್ಯಯುಗದಲ್ಲಿ ಕಿರೀಟ ಧರಿಸಿದವರಲ್ಲೆಲ್ಲ ನಿಸ್ಸಂದೇಹವಾಗಿ ಶ್ರೇಷ್ಠ, ದೆಹಲಿ ಸಿಂಹಾಸನವನ್ನೇರಿದವರಲ್ಲಿ ಮೊಹಮ್ಮದನು ಅಸಾಧಾರಣ ಮೇಧಾವಿ ಎಂದು ವರ್ಣಿಸ್ತಾರೆ. ಹೀಗೆ ಒಬ್ಬೊಬ್ಬರು ಒಂದೊಂದು ತರ ಒಂದೊಂದು ರೀತಿಯಲ್ಲಿ ಇವನನ್ನು ವರ್ಣಿಸ್ತಾರೆ. ಇಷ್ಟೆಲ್ಲಾ ಅನಾಹುತಗಳನ್ನು ಮಾಡಿದಂತಹ ತುಘಲಕ್ನಿಗೆ ಪುತ್ರ ಸಂತಾನವಿರಲಿಲ್ಲ. ಸಾವಿರದ ಮುನ್ನೂರ ಐವತ್ತೊಂದರಲ್ಲಿ ದೆಹಲಿಯ ಸಮೀಪದ ತಟ್ಟ ಎಂಬ ಗ್ರಾಮದಲ್ಲಿ ಈತ ನಿಧನ ಹೊಂದುತ್ತಾನೆ. ನಂತರ ತುಘಲಕ್ನ ಉತ್ತರಾಧಿಕಾರಿಯಾಗಿ ಯಾರೂ ಇಲ್ಲದ ಕಾರಣ ಈತನ ಅಣ್ಣನ ಮಗನನ್ನು ಆಡಳಿತಕ್ಕೆ ತರಲಾಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಹುಚ್ಚು ದೊರೆ ಅಂತ ಕರೆಸಿಕೊಂಡಂತಹ ಮೊಹಮ್ಮದ್ ಬಿನ್ ತುಘಲಕ್ನ ಬಗೆಗಿನ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೇ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಮೇಲೆ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮಾಹಿತಿಯೊಂದಿಗೆ ಸಿಗೋಣ. ಧನ್ಯವಾದಗಳು.